ಇಲ್ಲಿ ಟೀಚರ್ಸ್ ಸುಮಾರು ಜನ ಬಂದಿದ್ದೀರಾ. ಸೊ ಎಲ್ಲ ಟೀಚರ್ಸಿಗೆ ನಾನು ಹೇಳೋದೇನು ಅಂದ್ರೆ, ಅಪ್ಪಾಜಿ ಡಾಕ್ಟರ್ ಶಾಮನೂರ್ ಶಿವಶಂಕರಪ್ಪಾಜಿ ಅವ್ರ ಹೆಸರು ಕೇಳಿದೀರಾ? ಕೇಳಿದೀರಾ? ಮೊನ್ನೆ ಅವ್ರಿಗೆ ಎಷ್ಟನೇ ಬರ್ಡೇ ಸೆಲೆಬ್ರೇಟ್ ಮಾಡಿದ್ವಿ ನಾವು? ವೆರಿ ಗುಡ್, ಎಲ್ಲರಿಗೂ ಗೊತ್ತಿದೆ, ಹೌದಾ? ಸೊ ನಿಮ್ಮೆಲ್ಲರ ವಿಶಸ್ ಅಪ್ಪಾಜಿ ಅವ್ರ ಮೇಲೆ ಇದೇ ರೀತಿ ಇರಲಿ. ಅಪ್ಪಾಜಿ ಅವರು ಎಸ್ ಎಸ್ ಕೇರ್ ಟ್ರಸ್ಟ್ ಅಂತ ಶುರು ಮಾಡಿದ್ದಾರೆ. ಈ ಟ್ರಸ್ಟ್ ನಲ್ಲಿ ಮೇನ್ಲಿ ನಿಮಗೆ ಇಂಟ್ರೆಸ್ಟೆಡ್ ಆಗಿ ಮೂರು ಪ್ರೋಗ್ರಾಮ್ಸ್ ಮಾಡ್ತಾ ಇದ್ದೀವಿ. ಅದರಲ್ಲಿ ರೋಡ್ ಸೇಫ್ಟಿ ರಿಲೇಟೆಡ್ ಜೀವ ರಕ್ಷಕ ಅಂತ ಒಂದು ಕಾರ್ಯಕ್ರಮ ಮಾಡ್ತಾ ಇದೀವಿ. ಜೀವ ರಕ್ಷಕ ಅಂದ್ರೆ ಜೀವವನ್ನು ರಕ್ಷಣೆ ಮಾಡೋರು, ಉಳಿಸೋರು. ಅದನ್ನ ಹೇಗ್ ಮಾಡ್ಬೋದು ನೀವು ಅಂದ್ರೆ, through first aid training, B L S workshop ಅಂತ ಇದೆ. ಅಂದ್ರೆ ಯಾರಿಗಾದ್ರೂ ಹಾರ್ಟ್ ಅಟ್ಯಾಕ್ ಆಯ್ತು, ಸ್ಟ್ರೋಕ್ ಆಯ್ತು, ಅವಾಗ ನಾವು C P R, cardio pulmonary resuscitation ಅಂತ ಮಾಡ್ಬೇಕಾಗುತ್ತೆ. ಮೌತ್ ಟು ಮೌತ್ ಬ್ರೀದಿಂಗ್ ಮಾಡ್ಬೇಕಾಗುತ್ತೆ. ಸೊ ಇದ್ರ ಬಗ್ಗೆ ನಾವು ನಮ್ಮ ಟ್ರಸ್ಟ್ ನಲ್ಲಿ ಹೇಳ್ಕೊಡ್ತಾ ಇದೀವಿ. ಎಲ್ಲ ಟೆಂತ್ ಮತ್ತೆ ಪಿ ಯು ಮಕ್ಕಳಿಗೆ ಇದ್ರ ಬಗ್ಗೆ ನಿಮ್ಮ ಟೀಚರ್ಸ್ಗೆ ಹೋಗಿ ಹೇಳಿ. ಸೊ ಅವರನ್ನು ಕೂಡ ಬ್ಯಾಚ್ ವೈಸ್ ಕರೆಸಿ ಆ ಒಂದು ಟ್ರೈನಿಂಗ್ ಮಾಡ್ತೀವಿ. ಅವಾಗ ನೀವೇ ಸ್ಟ್ರೀಟ್ ನಲ್ಲಿ ಒನ್ಸ್ you are adults, ಈ ಒಂದು ತರಬೇತಿಯಿಂದ ನೀವು ಜೀವವನ್ನ ಉಳಿಸ್ಬೋದು.